ಮಂಡ್ಯದ ಶಿವನ ಸಮುದ್ರದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಆನೆಯೊಂದು ಕೆನಾಲ್ನಲ್ಲಿ ಸಿಲುಕಿ ಸಾಕಷ್ಟು ನಿತ್ರಾಣವಾಗಿತ್ತು. ಆ ಆನೆಯನ್ನ ಸತತ ಎರಡು ದಿನಗಳ ಕಾರ್ಯಾಚರಣೆ ಬಳಿಕ ಆನೆಯನ್ನ ಮೇಲೆ ತರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಸಾಕಷ್ಟು ಆನೆಯನ್ನ ಮೇಲೆ ತರುವಂತ ಪ್ರಶ್ನೆ, ಸವಾಲಿನ ಪ್ರಶ್ನೆ ಎದುರಾಗಿತ್ತು. ಯಾಕಂದ್ರೆ ವೈದ್ಯರಿಗೆ ಸಾಕಷ್ಟು ಯಾವ ರೀತಿ ಆನೆಯನ್ನ ಮೇಲೆ ತರಬೇಕು ಅನ್ನುವಂಥದ್ದೇ ಒಂದು ನಿಜಕ್ಕೂ ಒಂದು ರೀತಿ ಕಷ್ಟಕರವಾಗಿತ್ತು. ಹಾಗೆ ಡಾಕ್ಟರ್ ರಮೇಶ್ ಅಂದ್ರೆ ಏನು ಆನೆಯನ್ನ ಇವತ್ತು ಯಶಸ್ವಿಯಾಗಿ ಮೇಲೆ ತೆಗೆದಿದ್ದಾರೆ, ಅವರು ಕೂಡ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿರುವಂಥದ್ದು. ಆನೆಯನ್ನ ಮೇಲೆ ತರಲಿಕ್ಕೆ ಯಾವೆಲ್ಲ ರೀತಿಯಾದಂಥ ಯೋಜನೆಗಳನ್ನ ರೂಪಿಸ್ಕೊಂಡಿದ್ರು ಅಂತ ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ತೆ ಸರ್, ಸಾಕಷ್ಟು ಸವಾಲಿನ ಪ್ರಶ್ನೆ ಆಗಿತ್ತು ಆನೆಯನ್ನ ಮೇಲೆ ತರಬೇಕು ಅಂತ. ಕಳೆದ ಎರಡು ದಿನಗಳಿಂದ ಇಲ್ಲೇ ಬೀಡ್ಬಿಟ್ಟು ನೀವೆಲ್ಲ ಸಾಕಷ್ಟು ಕಾರ್ಯಾಚರಣೆಯನ್ನ ನಡೆಸಿದ್ರಿ. ಹೇಗೆಲ್ಲ ಇತ್ತು ಕಾರ್ಯಾಚರಣೆ, ಹೇಗೆ ಯಶಸ್ವಿ ಆಯಿತು ಇದು ಅಂತ?
ನಮಗೆ ಭಾನುವಾರ ಹನ್ನೊಂದು ಗಂಟೆಗೆ ಮೆಸೇಜ್ ಬರುತ್ತೆ. ಸೊ ಒಂದು ಈ ಕಾಡಾನೆ ಹಿಂಗೆ ಪವರ್ ಸ್ಟೇಷನ್ ಒಳಗಡೆ ಒಂದು ಐವತ್ತರಿಂದ ಎಪ್ಪತ್ತಡಿಯಷ್ಟು ಆಳ ಇರುವಂಥ ಡೆಪ್ತಲ್ಲಿ ಒಳಗಡೆ ಹೋಗ್ಬಿಟ್ಟಿದೆ. ಅದು ಈಚೆಗಡೆ ಬರೋಕ್ಕೂ ಆಗ್ತಿಲ್ಲ, ಮತ್ತೆ ಎರಡು ಗೇಟ್ ಕ್ಲೋಸ್ ಇರೋದ್ರಿಂದ ಆನೆನ ಈಚೆಗಡೆಗೆ ಬೇರೆ ಮೆಥಡಲ್ಲಿ ಮಾಡೋಕ್ಕಾಗಲ್ಲ ಅಂದಾಗ ನಮಗೆ ಇವ್ರು ಕಾಲ್ ಮಾಡಿದ್ರು. ನಾವು ನಾಗರಹೊಳೆಯಿಂದ ನಾವು ಮತ್ತೆ ನಮ್ಮ ಸ್ಪೆಷಲ್ ಕವಾಡಿಸು ಮತ್ತೆ ದುಬಾರೆಯಿಂದ ರಂಜನ್ನು ಮತ್ತೆ ಅಕ್ರಮ ಮತ್ತೆ ನಾವು ಡಾಕ್ಟರ್ ಆದರ್ಶ್ ನಾವೆಲ್ಲ ಟೀಮ್ ಇಲ್ಲಿಗೆ ಸ್ಥಳಕ್ಕೆ ಬಂದ್ವಿ. ಅದಾದಮೇಲೆ ನಾವು ಫಸ್ಟ್ ಮೆಥಡಲ್ಲಿ ಈಸಿಯಾಗಿ ಆನೆ ಬಂದು ಹೆಂಗೆ ಬಂದಿದೆ ಅಂತ ನಾವು ಇಲ್ಲಿ ನಾವು ಚೆಕ್ ಮಾಡಿದಾಗ ಅದು ಗೇಟ್ ಕೂಡೆಯಿಂದ ಎಂಟ್ರಿ ಆಗಿತ್ತು. ಸೊ ಒಂದು ಫಸ್ಟ್ ಆಪ್ಷನಲ್ಲಿ ನಾವೇನು ಮಾಡಿದ್ವಿ, ಆನೆನ ಒಂದು ಕಂಪ್ಲೀಟ್ ನೀರನ್ನ ಫಿಲ್ ಮಾಡಿ ಆ ಕಡೆಗೆ ದಾಟೋದಕ್ಕೆ ಒಂದನ್ನ ನಾವು ಪ್ಲಾನ್ ಮಾಡಿದ್ವಿ. ಬಟ್ ಇಲ್ಲಿ ನಮಗೆ ಅದು ವರ್ಕೌಟ್ ಆಗಲಿಲ್ಲ. ಏನಕ್ಕೆ ಅಂತಂದ್ರೆ ಅದು ನೀರು ಫೋರ್ಸ್ ಸಿಗಿತ್ತು ಮತ್ತೆ ಆನೆ ಜಾಸ್ತಿ ಹೊತ್ತು ಈಜು ಹೊಡೆಯೋಕ್ಕಾಗಲಿಲ್ಲ, ಡ್ರೌನಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತಾ ಇತ್ತು ಅದಕ್ಕೆ. ಸೊ ಇಮಿಡಿಯೇಟ್ಲಿ ನಾವು ನೀರನ್ನ ಸ್ಟಾಪ್ ಮಾಡಿ ಎಲ್ಲ ಕೆ ಆರ್ ಎಸ್ ಮತ್ತೆ ನುಗು ಡ್ಯಾಮ್ ಎಲ್ಲೆಲ್ಲಿದೆ ನೀರಿಂದ ಇಲ್ಲಿ ಬರುವಂಥ ಜಾಗಗಳಿಗೆಲ್ಲ ಕಂಪ್ಲೀಟ್ ಅದನ್ನ ಬ್ಲಾಕೇಜ್ ಮಾಡಿಸಿದ್ವಿ. ಅದಾದ್ಮೇಲೆ ನಾವೇನ್ ಮಾಡಿದ್ವಿ, ಪ್ಲಾನ್ ಬಿ ಅಲ್ಲಿ ಒಂದು ಕಂಟೈನರ್ನ ಒಳಗಡೆ ಇಡೋಣ, ಅದ್ರೊಳಗಡೆ ಆನೆ ಬಂದಾದ್ಮೇಲೆ ಅದನ್ನ ಗೇಟ್ ಕ್ಲೋಸ್ ಮಾಡಿ ಕಂಟೈನರ್ನ ಲಿಫ್ಟ್ ಮಾಡಕ್ ಮಾಡಿದ್ವಿ. ಬಟ್ ಆವಾಗ ನಮಗೆ ಕ್ರೇನ್ದು ತುಂಬಾ ಚಾಲೆಂಜಿಂಗ್ ಬಂತು. ಕ್ರೇನ್ ನಾವು ಏನ್ ನಮ್ಮ ಹತ್ರ ಇಲ್ಲಿರೋ ನಾರ್ಮಲ್ ಕ್ರೇನ್ಗಳಲ್ಲಿ ಅಷ್ಟು ಎಪ್ಪತ್ತಡಿ ಆಳಕ್ಕೆ ಬಿಟ್ಟು ಅದನ್ನ ಲಿಫ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಯ್ತು. Then ನಾವು ಬೆಂಗಳೂರಿಗೆ ಒಬ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ದೊಡ್ಡ ಕ್ರೇನ್ನ ತರಿಸ್ಕೊಂಡ್ವಿ. ಮತ್ತೆ ನಮ್ಮ ಸೀನಿಯರ್ ಡಾಕ್ಟರ್ಗಳಾದಂಥ ಸನತ್ ಮುಲಿಯಾ ಮತ್ತೆ ಸೌತ್ ಆಫ್ರಿಕಾದಿಂದ ನಮ್ಮ ಸೀನಿಯರ್ ಡಾಕ್ಟರ್ಗಳು ಎಲ್ಲಾರನ್ನು ಕೇಳಿ ಏನ್ ಮಾಡ್ಬೋದು ಅಂದಾಗ this the last option, you can choose this one ಅಂತ ಹೇಳಿದ್ಮೇಲೆ ನಾವು ಆನೆಗೆ ಅನೆಸ್ಥೀಷಿಯಾ ಕೊಡೋದು ಒಂದು ಫೈನಲ್ ಆಗಿ ಬಂತು. ಈ ಎಲ್ಲ ಮೆಥಡ್ಗಳು ವರ್ಕೌಟ್ ಆಗದೆ ಇದ್ದಾಗ. ಬಟ್ ಆನೆಗೆ ಅನೆಸ್ಥೀಷಿಯಾ ಕೊಡ್ಬೇಕಂದ್ರೆ ನಮಗೆ ಮೇಯ್ನ್ ಎರಡು ರಿಸ್ಕ್ ಇರುತ್ತೆ. ಒಂದು ಬಾಯಿ ಮತ್ತೆ ಸೊಂಡ್ಲಿಗೆ ನೀರು ಹೋಗ್ಬಿಡ್ತು ಅಂದ್ರೆ ಇಮಿಡಿಯೇಟ್ ಆಗಿ ಆನೆ ಸತ್ತೋಗುತ್ತೆ. ಬಟ್ ಇದು ನೀರೊಳಗಡೆ ಇರೋದ್ರಿಂದ ನಮ್ಗೆ ಇನ್ನೂ ತುಂಬಾ ಚಾಲೆಂಜಿಂಗ್ ಆಯ್ತು, ಏನ್ ಮಾಡೋದು ಅಂತ, ಬೇರೆ ಆಪ್ಷನ್ ಇರಲಿಲ್ಲ. ಸೊ ನಾವೇನ್ ಪ್ಲಾನ್ ಮಾಡಿದ್ವಿ, ಆನೆಗೆ ಇಂಜೆಕ್ಷನ್ ಕೊಟ್ಟು ಬೀಳ್ತಿದ್ದಂಗೆ ಇಮಿಡಿಯೇಟ್ ಆಗಿ ನಾವು ಟ್ರಂಕ್ನ ಲಿಫ್ಟ್ ಮಾಡಬೇಕು, ಮತ್ತೆ ಬಾಯಿಗೆ ನೀರು ಹೋಗದೆ ಇರೋ ತರ ಒಂದು ಅಡಚಣೆಯಾಗಿ ಒಂದು ಗೋಡೆ ತರ ನಾವು ಅದನ್ನ ಕಾಂಕ್ರೀಟ್ ಮಾಡಿರೋಂಥ ಒಂದು ಇದನ್ನ ತಗೊಂಡು ಅಡ್ಡ ಹಾಕೊಂಡ್ವಿ ಅದಕ್ಕೆ. ಸೊ ಅದಾದ್ಮೇಲೆ ಆನೆ ಅನಸ್ತೀಶಿಯಾ ಕೊಟ್ಮೇಲೆ ಒಂದು twenty to twenty five minutes ಹಂಗೆ ಮಲ್ಕೊಳ್ತು. ಅದಾದ್ಮೇಲೆ ನಾವು ಕಾಲ್ಗೆ ಆನೆಗೆ ಬೆಲ್ಟ್ ಹಾಕಿ ಅದನ್ನ ಏನು ಸ್ಟ್ರೆಚರ್ ಅಂತ ಮತ್ತೆ ಅಲ್ಲಿ ಆನೆ ಲಿಫ್ಟ್ ಮಾಡೋದಕ್ಕೆ ಒಂದು ಸ್ಟ್ರೆಚರ್ ಬೇಕಿತ್ತು. ಈಗ ಆನೆ, ಜಿಂಕೆ, ಹುಲಿ ಇದಕ್ಕೆಲ್ಲ ನಾವು ಮ್ಯಾನ್ಯುವಲಿ ಮಾಡ್ಕೊಂಡು ಲಿಫ್ಟ್ ಮಾಡೋದು. ಬಟ್ ಇದು ಆಲ್ಮೋಸ್ಟ್ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕೆ ಜಿ ತೂಕ ಇರುವಂಥ ಪ್ರಾಣಿನ ನಾವು ಎಪ್ಪತ್ತಡಿಯಿಂದ ಎತ್ತಬೇಕಿರುತ್ತೆ. ಸೊ ಆ ಕೆಪಾಸಿಟಿ ತಡೆಯುವಂಥ ಒಂದು ಮೆಷಿನ್ನು ಮತ್ತು ಆ ಸ್ಟ್ರೆಚರನ್ನು ನಾವು ಪ್ರಿಪೇರ್ ಮಾಡ್ಕೊಂಡ್ವಿ. ಮತ್ತು ಇದನ್ನು ಎರಡು ಮೂರು ಸಲ ಡೆಮೋ ಮಾಡಿದ್ವಿ ನಾವು, ಇದರಲ್ಲಿ ಆಗುತ್ತಾ ಇಲ್ವಾ, ಮತ್ತು ಅರ್ಧಕ್ಕೆ ಕಟ್ಟಾಗಿ ಬಿದ್ದೋಗ್ಬಿಟ್ರೆ ಏನಾಗುತ್ತೆ ಸ್ಟ್ರೆಚರು ಅಂತೇಳಿ. ಸೊ ಅದೆಲ್ಲ ಆದಮೇಲೆ ಕನ್ಫರ್ಮ್ ಆದಮೇಲೆ ನಾವೇನು ಮಾಡಿದ್ವಿ, ಇವತ್ತು ಹನ್ನೆರಡೂವರೆ ಹಂಗೆ ಆನೆಗೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಡಾಟ್ ಮಾಡಿದ್ವಿ. ಸೊ ಆನೆ ಬಿದ್ದಾದಮೇಲೆ ಅದಕ್ಕೆ ಬೆಲ್ಟುಗಳನ್ನು ಹಾಕಿ ಅದಕ್ಕೆ ಲಿಫ್ಟ್ ಮಾಡಿ ಈಚೆಗಡೆಗೆ ತಂದು ಅದು ಕಂಪ್ಲೀಟ್ ಎಕ್ಸಾಮಿನ್ ಮಾಡಿದ್ವಿ. ಸೊ ಎಕ್ಸಾಮಿನ್ ಮಾಡಿದಾಗ ಕಾಲ ಹತ್ರ ಕಂಪ್ಲೀಟು ವೈಟಿಶ್ ಆಗಿತ್ತು. ಅಂದರೆ ಅದು ನೀರಲ್ಲೇ ನಿಂತು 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 ಅದು ಕಂಪ್ಲೀಟ್ ಮಾಯ್ಶ್ಚರ್ ಕಂಟೆಂಟ್ ಜಾಸ್ತಿ ಆಗಿ ಅದಾಗಿತ್ತು. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡಿ ಆಂಟಿಬಯೋಟಿಕ್ ಮತ್ತು ಪೇನ್ ಕಿಲ್ಲರ್ ಏನೇನು ಕೊಡಬೇಕು ಅದೆಲ್ಲನೂ ಕೊಟ್ಟು ನಾವು ಸುರಕ್ಷಿತವಾಗಿ ಅದನ್ನು ಈಚೆಗೆ ಕಾಡಿಗೆ ಬಿಟ್ಟಿದ್ದೇವೆ.
ಸರ್, ನಾಲ್ಕು ದಿನಗಳಿಂದ ಆ ಒಂದು ಜಾಗದಲ್ಲಿತ್ತು ಆನೆ. ಆನೆಗೆ ಸರಿಯಾದಂಥ ಆಹಾರ ಇರಲಿಲ್ಲ, ಜೊತೆಗೆ ಅದಕ್ಕೆ ಅರವಳಿಕೆ ಮದ್ದನ್ನು ಕೊಟ್ಟರೆ ಏನಾದರೂ ತೊಂದರೆ ಆಗ್ಬೋದಾ ಅನ್ನುವಂಥದ್ದು ಎಲ್ಲರೂ ತಲೆಯಲ್ಲೂ ಓಡ್ತಾ ಇತ್ತು.
ಅದು ನಮ್ಮ ಹಾಂ ಹೌದು, ಅದೆಲ್ಲ ಅದೆಲ್ಲ ತುಂಬ ಹೌದೌದು, ನಮಗೂ ಕೂಡ ಅದೇ ತುಂಬ ಭಯ ಇತ್ತು. ಯಾಕಂದರೆ ಅನಿಮಲ್ ನಮಗೆ ಗೊತ್ತಾಗಿದ್ದು ಸಂಡೇ, ಅದು ಯಾವಾಗ ಬಿದ್ದಿದೆ ಅಂತ ನಮಗೆ ಗೊತ್ತಿಲ್ಲ ಅದು. ಸೊ ಅದಾದಮೇಲೆ ನಾವು ಅನಸ್ತೀಶಿಯಾ ಮಾಡ್ಬೇಕಂದ್ರೆ ಅನಿಮಲ್ ಫಿಟ್ ಇರಬೇಕು. ಸೊ ಈಗ ಒಬ್ಬರು ಹ್ಯೂಮನ್ ಡಾಕ್ಟರ್ಗೆ ಒಂದು ಸರ್ಜರಿ, ಹ್ಯೂಮನ್ ನಮ್ಗೆ ಯಾರಿಗಾದ್ರೂ ಒಂದು ಸರ್ಜರಿ ಮಾಡ್ಬೇಕಂದ್ರೆ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಎಲ್ಲ ಮಾಡಿ ಅದಾದಮೇಲೆ ಕೂಡ ಕನ್ಸೆಂಟ್ ತಗೊಂಡು ಅನಸ್ತೀಶಿಯಾ ಮಾಡ್ತಾರೆ. ಸೊ ನಮಗಿದೆ ಅಂತಂದ್ರೆ ಅನಿಮಲ್ ಹೆಲ್ತ್ ಸ್ಟೇಟಸೇ ಗೊತ್ತಿರಲ್ಲ. ಬಟ್ ಈಗ ಆಲ್ರೆಡಿ ಅಲ್ಲಿರೋದ್ರಿಂದ ತುಂಬ ಸ್ಟ್ರೆಸ್ಸಲ್ಲಿರುತ್ತೆ ಅದು. So we choose better drug, ಅದು ಆರಾಮ್ಸೆ ಮಲ್ಕೊಳ್ಳುವಂಥ ಡ್ರಗ್ನ ಯೂಸ್ ಮಾಡಿ ಅದನ್ನ ರಿವರ್ಸ್ ಮಾಡೋಕೆ ಕೂಡ ಏನಾದರೂ ಎಮರ್ಜೆನ್ಸಿ ಆಯ್ತಂದ್ರೆ ರಿವರ್ಸ್ ಮಾಡೋದು ಕೂಡ ಪ್ಲಾನ್ ಮಾಡ್ಕೊಂಡಿದ್ವಿ. ಮತ್ತೆ ಹುಡುಗರು ಏನು ಕೆಳಗಡೆ ವರ್ಕ್ ಮಾಡ್ತಾರೆ ಅವ್ರಿಗೆ ಏನಾದರೂ ಆನೆಯಿಂದ ನಾವು ಮಾಡೋಂಥ ಟೈಮಲ್ಲಿ ತೊಂದರೆ ಆಗ್ಬೋದು ಅಂತೇಳಿ ಹಗ್ಗಗಳನ್ನು ಕೂಡ ಎರಡು ಗೋಡೆಗಳಿಗೆ ನಾಲ್ಕು ಹಗ್ಗಗಳು ಹಾಕೊಂಡಿದ್ವಿ. ಮತ್ತೆ ಇನ್ನೂ ಎರಡು ಕ್ರೇನ್ ಯೂಸ್ ಮಾಡಿ ಒಂದು ಬಕೆಟ್ ಥರ ಮಾಡಿ ಅದರಿಂದ ಲಿಫ್ಟ್ ಮಾಡೋದು ಕೂಡ ಪ್ಲಾನ್ ಮಾಡ್ಕೊಂಡಿದ್ವಿ.
ಸರ್, ಈಗ ಆನೆ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಆನೆ ನೀವು ನೋಡಿದ್ರಿ, ಎಲ್ಲೋ ಒಂದ್ ಕಡೆ ಆನೆ ವೀಕ್ ಆಗಿತ್ತು ಅಂತ ಅನಿಸ್ತಾ ಇತ್ತು.
ಹ್ಮ್ ಆನೆ ಮೂರು ದಿನದಿಂದ ಅಥವಾ ಏನು ಸಂಡೇಯಿಂದ ತಿಂದೇ ಇರೋದು, ಮತ್ತೆ ಕಂಟಿನ್ಯೂಸ್ ಆಗಿ ಆನೆ ಮೂವ್ಮೆಂಟ್ ಆಗ್ತಾನೆ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಎನರ್ಜಿ ಲಾಸ್ ಆಗಿರುತ್ತೆ ಅದಕ್ಕೆ. ಒಂದೇ ಕಡೆ ನಿಂತಿದ್ರೆ ಏನೂ ಆಗ್ತಿರ್ಲಿಲ್ಲ. ಅದು ಏನು ಸಂಡೇ ನಾವು ಲೆವೆನ್ ಓ ಕ್ಲಾಕ್ ನಾವು ನೋಡೋಕೆ ಸ್ಟಾರ್ಟ್ ಮಾಡುತ್ತವಿಂದ ಕಂಟಿನ್ಯೂ ಆಗಿ ಅದು ಹಗಲು ರಾತ್ರಿ ಓಡಾಡ್ತಾನೆ ಇದೆ. ಮತ್ತೆ ಫಸ್ಟ್ ಡೇನೆ ನಾವು ಫುಡ್ ಎಲ್ಲ ಹಾಕಿದ್ವಿ ಅದಕ್ಕೆ, ಸೊಪ್ಪಿರ್ಬೋದು ಮತ್ತೆ ಕಬ್ಬು ಕಲ್ಲಂಗಡಿನೆಲ್ಲ ಹಾಕಿದ್ವಿ. ಫಸ್ಟ್ ಡೇ ತಿಂದಿಲ್ಲ ಅದು. ಸೆಕೆಂಡ್ ಡೇ ನಿನ್ನೆ ಮಂಡೆಯಿಂದ ತಿಂತು, ರಾತ್ರಿ ಕೂಡ ತಿಂತು ಅದು. ಸೊ ಈಚೆ ಇವಾಗ ಬಿಟ್ಟಿದೀವಲ್ಲ, ಸೊ ಆರಾಮಾಗಿ ಊಟ ತಿನ್ನುತ್ತೆ, ತೊಂದರೆ ಇಲ್ಲ ಅದಕ್ಕೆ.
ಫೈನಲಿ ಆನೆ ಮೇಲೆತ್ತಿದ್ರಿ, ಇಲ್ಲೇ ಸಮೀಪದ ಅರಣ್ಯದಲ್ಲಿ ಕೂಡ ಬಿಟ್ಟಿದ್ರಿ. ಆನೆ ಹೋಗುವಂಥದ್ದನ್ನು ಕೂಡ ನೀವು ಚಲನವಲನಗಳನ್ನ ಗಮನಿಸ್ತೀವಿ ಅಂತ ಹೇಳಿದಿರಿ, ಜೊತೆಗೆ ಈಗಲೂ ಕೂಡ ನೋಡಿದ್ರಿ. ಹೇಗಿತ್ತು ಆನೆ ಪರಿಸ್ಥಿತಿ ಸರ್?
ಆನೆ ಅದೇ ಆನೆ ಇವಾಗ ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ವೀಕೆ ಇದೆ ಅದು. ಸೊ ಕಾಡಿಗೆ ಬಿಟ್ಟಾದ್ಮೇಲೆ ಈಗ ಏನು ಪ್ರಥಮ ಚಿಕಿತ್ಸೆ ಕೊಟ್ಟಿದ್ದೀವಲ್ಲ ಅದಾದ್ಮೇಲೆ ಅದು ರಿಕವರಿ ಆಗಿ ಸ್ಟಾರ್ಟ್ ಆಗುತ್ತೆ. ಊಟ ತಿನ್ಕೊಂಡು ಸ್ವಲ್ಪ ಬಿಸಿಲು ಬಿತ್ತು ಅಂದ್ರೆ ಕಾಲಿಗೆಲ್ಲ ಅದ್ರದ್ದೇನು ತೊಂದರೆ ಆಗಲ್ಲ ಅದಕ್ಕೆ.
ಸಾಮಾನ್ಯವಾಗಿ ಆನೆಗಳು ಹಿಂಡು ಹಿಂಡಾಗಿ ಬರುವಂಥದ್ದು, ಇದು ಸಿಂಗಲ್ ಆಗಿ ಬಂತ ಅಥವಾ ಹೇಗೆ ಹೇಗಾಗಿರ್ಬೋದು ಅಂತ ಅನ್ಸುತ್ತೆ ಸರ್?
ಇದು ಆನೆಗಳು ಗುಂಪಲ್ಲಿರುತ್ತೆ. ಟಸ್ಕರ್ಗಳು ಒಂದು ಸರ್ಟೆನ್ ಏಜಲ್ಲಿ ಸಪ್ರೇಟ್ ಕೂಡ ಆಗ್ತವೆ, ಮತ್ತೆ ಒಂದೊಂದು ಸಿಂಗಲ್ ಆನೆಗಳು ಇರ್ತವೆ. ಆನೆಗಳು ಅಂದ ತಕ್ಷಣ ಎಲ್ಲಾ ಆನೆಗಳು ಗುಂಪಲ್ಲಿರೋದಿಲ್ಲ. ಸೊ ಇದು ಗುಂಪಲ್ಲಿದ್ದು ಏನಾದ್ರೂ ಅದು ಬೆಟ್ಟ ಇಳಿಬೇಕಾದ್ರೆ ಮಿಸ್ ಜಾರ ಜಾರಿ ಬಿದ್ದಿರ್ಬೋದು ನೀರೊಳಗಡೆಗೆ, ಅಥವಾ ನದಿ ದಾಟಬೇಕಾದ್ರೆ ಫೋರ್ಸ್ಫುಲಿ ನೀರು ಬಂದು ಇದು ಒಂದು ಕಚ್ಕೊಂಡಿರ್ಬೋದು, ಬೇರೆ ಆನೆಗಳು ಸೇಫ್ ಆಗಿರ್ಬೋದು, ಆ ಥರ ಕೂಡ ಆಗಿರ್ಬೋದು.
ಫೈನಲಿ ಆನೆ ಸಾವನ್ನ ಗೆದ್ದು ಮತ್ತೆ ಅರಣ್ಯ ಪ್ರದೇಶಕ್ಕೆ ಹೋಗಿದೆ ಅಂತ ಹೇಳ್ಬೋದಾ ಸರ್ ಈಗ?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು ಸರ್.
Thank you sir. ಸಾಕಷ್ಟು ನೀವು ಶ್ರಮ ವಹಿಸಿದ್ರಿ, ನಾವು ನೋಡಿದ್ವಿ. ಸೊ ಆನೆ ಯಶಸ್ವಿ ಕಾರ್ಯಾಚರಣೆಯಲ್ಲಿ ನಿಮ್ದು ದೊಡ್ಡ ಪಾಲಿದೆ ಅಂತಾನೆ ಹೇಳ್ಬೋದು. Thank
ಇದೆಲ್ಲ ಟೀಮ್ ವರ್ಕ್ ಸರ್, ಎಲ್ಲ ಕಂಪ್ಲೀಟ್ ಟೀಮ್ ವರ್ಕ್ ಇದು, ಒಬ್ಬರದೇ ಅಂತಲ್ಲ. ನಮ್ಮ ಆನೆ ಮಾವುತ ಕವಡಿಗಳಿರ್ಬೋದು, ಶಾರ್ಪ್ ಶೂಟರ್ ಇರ್ಬೋದು, ನಮ್ಮ ಆದರ್ಶ್ ಡಾಕ್ಟರ್ಗಳಿರ್ಬೋದು, ಮತ್ತು ಹೈಯರ್ ಆಫೀಸರ್ಸ್ ಇರ್ಬೋದು, ಮತ್ತು ಬೆಂಗಳೂರಿಂದ ನಮಗೆ ಕಂಟಿನ್ಯೂಸ್ ಕಾಲ್ ಬರ್ತೈತೆ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ. ನಮ್ಗೆ ಆ ಟೆನ್ಷನ್ ಜೊತೆಗೆ ಇದನ್ನೆಲ್ಲ ಪ್ರಾಪರ್ ಪ್ಲಾನಿಂಗ್ ಮಾಡಿ ತುಂಬ ಸಕ್ಸಸ್ ಆಗಿ ಮಾಡಿದ್ದು. ಇದು ವರ್ಲ್ಡಲ್ಲೇ ನೋಡಬೇಕು ಅಂತಂದ್ರೆ ಈ ಥರ ಕಾರ್ಯಾಚರಣೆ ಎಲ್ಲೂ ಆಗಿರಲ್ಲ. ಆಲ್ಮೋಸ್ಟ್ ನಾನೊಂದು ಎಂಬತ್ತರಿಂದ ಎಂಬತ್ತೈದು ಆನೆ ಹಿಡಿದಿದ್ದೀನಿ. ಅದರಲ್ಲಿ ಈ ಥರ ಚಾಲೆಂಜಿಂಗ್ ಎಲಿಫೆಂಟು ನಾವು ನೋಡೇ ಇರಲ್ಲ.
ಅಂದ್ರೆ ಸಹಜವಾಗಿ ಭೂಮಿ ಮೇಲೆ ಅಥವಾ ಕಾಡಲ್ಲಿ ಎಲ್ಲಾದರೂ ರೆಸ್ಕ್ಯೂ ಮಾಡೋದನ್ನ ನೋಡಿರ್ತೀವಿ, ಆದ್ರೆ ಕೆನಾಲಲ್ಲಿ ಎಪ್ಪತ್ತಡಿ ಆಳ ಇರುವಂತ ಕೆನಾಲಲ್ಲಿ ಇದೆ ಫಸ್ಟ್ ಅನ್ಸ ಅನ್ಸುತ್ತಾ?
ಯಾಕಂದರೆ ಹಾಂ ಹೌದು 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 ಇದು ಫಸ್ಟ್ ವರ್ಲ್ಡಲ್ಲೇ ಫಸ್ಟ್ ಅನ್ಸುತ್ತೆ. ಇಂಥ ಡೆಪ್ತಲ್ಲಿದ್ದು ಎರಡೂ ಗೇಟ್ ಕ್ಲೋಸ್ ಆಗಿ ಆನೆ ಬರೋದಕ್ಕೂ ಆಗಲ್ಲ, ನಾವು ಇಳಿದು ಅದು ಸೇಫಾಗಿ ಹ್ಯಾಂಡ್ಲ್ ಮಾಡೋಕ್ಕೂ ಆಗಲ್ಲ. ಸೊ ಇದೊಂಥರ ಅಲ್ಟಿಮೇಟ್ ಕಾರ್ಯಾಚರಣೆ ಅಂತ ಹೇಳ್ಬೋದು.
Thank you sir. So ಇದು ಡಾಕ್ಟರ್ ರಮೇಶ್ ಅವರು ಹೇಳ್ತಾ ಇರುವಂಥದ್ದು. ಇದು ವರ್ಲ್ಡಲ್ಲೇ ಮೊದಲನೇ ಬಾರಿಗೆ ಈ ರೀತಿಯಾದಂಥ ರೆಸ್ಕ್ಯೂ ಮಾಡಿರ್ಬೋದು ಅನ್ನುವಂಥ ಅನಿಸಿಕೆಯನ್ನ ಅವರು ಹಂಚ್ಕೊಂಡ್ರು. ಸತತವಾಗಿ ನಾಲ್ಕು ದಿನಗಳ ಕಾಲ ಕೆನಾಲ್ನಲ್ಲಿ ಆನೆ ನಿತ್ರಾಣವಾಗಿತ್ತು. ಇವತ್ತು ಅಂತಿಮವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು, ವನ್ಯಜೀವಿ ವಲಯದ ಅಧಿಕಾರಿಗಳು, ಹಾಗೆ ಪಶು ವೈದ್ಯಾಧಿಕಾರಿಗಳು ಇವರೆಲ್ಲರೂ ಕೂಡ ಒಟ್ಟಿಗೂಡಿ ಇವತ್ತು ಯಶಸ್ವಿಯಾಗಿ ಆನೆಯನ್ನ ಮೇಲೆತ್ತುವಂತ ಕೆಲಸವನ್ನು ಮಾಡಿದ್ರು. ಹಾಗೆ ಸಮೀಪದ ಅರಣ್ಯದಲ್ಲೂ ಕೂಡ ಆನೆಯನ್ನ ಬಿಟ್ಟಿದ್ದಾರೆ. ಆನೆ ಸಹಜವಾಗಿ ನಾರ್ಮಲ್ ಪರಿಸ್ಥಿತಿನಲ್ಲಿ ಅರಣ್ಯವನ್ನ ಸೇರ್ತು ಅನ್ನುವಂಥ ಮಾತನ್ನ ಕೂಡ ವೈದ್ಯ ರಮೇಶ್ ಅವರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.